ಕಾಲ ತುಂಬ ಕೆಟ್ಟೋಗೈತೋ ತಮ್ಮ, ಕಾಲ ತುಂಬ ಕೆಟ್ಟೋಗೈತೋ ತಮ್ಮ.
ಯಾಕೆ ಜನರೇ, ಯಾಕೆ ಜನರೇ?
ಇಲ್ಲಿ ಪ್ರೀತಿ ಅನ್ನೋ ಬಿಸ್ನೆಸ್ ಆಗೋಯ್ತಮ್ಮ.
ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ.
ಕೈಯಲ್ಲಿದ್ರೆ ಚಿನ್ನ ರನ್ನ ಎಲ್ಲ, ಕೈ ಖಾಲಿಯಾದ್ರೆ ಯಾರು ನಿಲ್ಲೋದಿಲ್ಲ.
ಹಾಳು ಮಾಡಿದೀನಿ ಪ್ರಶ್ನೆ ಬರಲ್ಲ. ಇಲ್ಲ ನನ್ ದುಡ್ಡು ಇಸ್ಕೊಂಡವನಲ್ಲ, ದುಡ್ಡು ಕೊಡು ಅಂತ ಅಷ್ಟೇ ಕೇಳಿದೀನಿ.
ಪ್ರೀತಿ ಮಾಡು ಬೇಡ ಅನ್ನೋದಿಲ್ಲ, ಅನ್ನೋದಿಲ್ಲ, ಪ್ರೀತಿ ಮಾಡು ಬೇಡ ಅನ್ನೋದಿಲ್ಲ.
ಅವಳು ಯಾವತ್ತೂ ಅಷ್ಟೇ ನನ್ ಫ್ಲೇವರೇ ಅವಳು. ಇನ್ನು ಕಂಡೋರ್ಗೆ ನಾನು ಬಿಟ್ಕೊಡಲ್ಲ ಯಾವತ್ತೂನು.
ಬೇಲೂರಾದ್ರೆ ಹುಚ್ಚನಾಗೋದ್ಯಾಕ್ಲ?
ಬಂಗಾರಿ, ಏನೇ ಕಮ್ಮಿ ಮಾಡಿದೆ ನನ್ ನಾನು ಏನ್ ಕಮ್ಮಿ ಮಾಡಿದೆ ಚಿನ್ನ?
ಕುಡಿಯೋದ್ ಬ್ಯಾಡ. ಶಿವ ಶಿವ ಊರ್ ತುಂಬಾ ಹುಡುಗೀರು, ಹಾಗಂತ ಬೀಳೋದ್ ಬೇಡ ಗುರು.